ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಮತ್ತೊಂದು ಹೊಸ ವಿಡಿಯೋ. ಇವತ್ತು ವಿಡಿಯೋದಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಇವಾಗೆಲ್ಲ ತುಂಬ ಕಾಲೇಜ್ಗೆ ಹೋಗೋ ಹುಡುಗಿಯರು, ಯಂಗ್ ಗರ್ಲ್ಸು ತುಂಬ ಜನ ಮೈಸೂರು ಸಿಲ್ಕ್ ಸ್ಯಾರಿಗಳನ್ನ ತೊಗೋತಾ ಇದ್ದಾರೆ, ಪರ್ಚೇಸ್ ಮಾಡ್ತಾ ಇದ್ದಾರೆ. ಅವರು ಹೇಗೆ ಒಂಥರ ಡಿಫ್ರೆಂಟಾಗಿ ಸ್ಟೈಲ್ ಮಾಡ್ಬೋದು ಮೈಸೂರು ಸಿಲ್ಕ್ ಸ್ಯಾರಿಗಳನ್ನ ಅಂತ ಹೇಳ್ತಾ ಹೋಗ್ತೀನಿ ಇವತ್ತು. ಇದು ನೋಡಿ, ಇದು ಒಂದು ಬ್ಲೌಸ್ ಇಟ್ಕೊಂಡಿದ್ದೀನಿ ನಾನು. ಇದನ್ನು ಈ ಬ್ಲೌಸ್ ಪ್ಯಾಟರ್ನ್ಗೆ ಮಸಭಾ blouse ಅಂತ ಹೇಳ್ತಾರೆ, ಎಲ್ಲರಿಗೂ ಗೊತ್ತಿರುತ್ತೆ. ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಈ ಬ್ಲೌಸು. ಈ ಥರ ಬ್ಲೌಸ್ನ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಈ ಥರ ಒಂದು ಸಿಲ್ಕ್ ಮೆಟೀರಿಯಲ್ ಬ್ಲೌಸ್ ಇದು. ಇದರಲ್ಲೇ ಎಲ್ಲ ಗೋಲ್ಡನ್ ಫಿನಿಶಿಂಗ್ ಇರುತ್ತೆ. ಇದು ಎಂಬ್ರಾಯ್ಡ್ರಿ ಮಾಡಿಸ್ಬೇಕಾಗಿರೋ ಅವಶ್ಯಕತೆ ಇಲ್ಲ ಈ ಬ್ಲೌಸ್ಗೆ. ಬ್ರೊಕೆಡ್ ಅಲ್ಲ ಇದು, ಬ್ರೊಕೆಡ್ ಅಂದರೆ ಸ್ವಲ್ಪ ಬೇರೆ ಥರ ಬರುತ್ತೆ. ಇದು ಗೋಲ್ಡನ್ ಜರಿಯಲ್ಲಿ ವೇವ್ ಆಗಿದೆ. ಇದು ನೋಡಿ, ಈ ಥರ ಇದೆ ಈ ಬ್ಲೌಸು. ಮತ್ತು ಈ ಒಂದು dark wine colour Mysore silk ಸ್ಯಾರಿಗೆ ಹೇಗೆ ಇದನ್ನು ಪೇರ್ ಮಾಡ್ಬೋದು ಅಂತ ಹೇಳ್ತೀನಿ ನಾನು. ಈ ಬಣ್ಣಕ್ಕೆ ಸಾಮಾನ್ಯ ಎಲ್ಲ ತುಂಬ ವೈಟ್ ಕಲರ್ ಬ್ಲೌಸ್ಗಳನ್ನ ಪೇರ್ ಮಾಡ್ತಾರೆ ರೆಗ್ಯುಲರಾಗಿ. ಆದರೆ ಇದು ಒಂದು ಡಿಫ್ರೆಂಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ಪೇರ್ ಮಾಡಿದ್ರೆ ತುಂಬ ಒಳ್ಳೆ ಲುಕ್ ಕೊಡುತ್ತೆ. ಮತ್ತು ತುಂಬ ಮಾಡ್ರನ್ನಾಗೂ ಕಾಣಿಸುತ್ತೆ. ಈ ಥರದ್ದು ಸ್ಯಾರಿನೂ ಪ್ಲೇನ್ ಇರೋದ್ರಿಂದ ತುಂಬ ಮಾಡ್ರನ್ನಾಗೂ ಕಾಣಿಸುತ್ತೆ. ಇದೊಂದು ಡಿಫ್ರೆಂಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಮತ್ತು ಇದು ಏನು ತುಂಬ ಏನು ಜಾಸ್ತಿ ದುಡ್ಡಾಗಲ್ಲ ಈ ಮೆಟೀರಿಯಲ್ಗೆ. ಇದು ಮೀಟ್ರಿಗೆ ಟೂ ತೌಸಂಡ್ ರುಪೀಸ್ ಆ ಥರ ಏನೋ ಇರ್ಬೋದು ಇದು ಸಿಲ್ಕ್ ಮೆಟೀರಿಯಲ್ಲು. ಮತ್ತು ಇದಕ್ಕೆ ನಾವು ಯಾವುದೇ ಎಂಬ್ರಾಯ್ಡ್ರಿ ಮಾಡಿಸ್ಬೇಕಾಗಲ್ಲ, ಇದಕ್ಕೆ ಹಾಗೆ ಹಾಕ್ಬೋದು. ಮತ್ತು ಹಾಕಿದಾಗ ನಿಮಗೆ ತುಂಬ ಒಳ್ಳೆ ಲುಕ್ ಬರುತ್ತೆ. ತುಂಬ ನೀಟಾಗಿ ಫಿನಿಶಿಂಗ್ ಆಗಿ, ತುಂಬ ಸ್ಯಾರಿನ ನೀಟಾಗಿ ಡ್ರೇಪ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇನ್ನೊಂದು, ಇದೇ ಕಲ್ ಇದೇ ಸ್ಯಾರಿಗೆ ಈ ಕಲರ್ನ ತುಂಬ ಚೆನ್ನಾಗಿ ಮ್ಯಾಚ್ ಮಾಡ್ಬೋದು. ಇದು ಇದು ನೋಡಿ, ಈ ಸ್ಯಾರಿ ಇದಕ್ಕೆ ಇದೊಂದು mango yellow, mango yellow orangish yellow. ಇದು ಆರೆಂಜ್ ಅಂತ ಹೇಳೋಕ್ಕಾಗಲ್ಲ, ಮ್ಯಾಂಗೋ ಯೆಲ್ಲೋ ಅಂತ ಹೇಳ್ಬೋದು. ಇದು ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಈ ಸ್ಯಾರಿಗೆ. ಇದರಲ್ಲಿ ಮಾತ್ರ ಅದೇ ಕಲರಲ್ಲಿ ಇದಾಗಿದೆ, ಎಂಬ್ರಾಯ್ಡ್ರಿ ಆಗಿದೆ. ಸ್ಯಾರಿ ಕಲರಲ್ಲೇ ಎಂಬ್ರಾಯ್ಡ್ರಿ ಆಗಿದೆ. ಇದಕ್ಕೆ ಕಾಣಿಸ್ತಾ ಇರ್ಬೋದು ನಿಮಗೆ ಕ್ಯಾಮ್ರಲ್ಲಿ. ಈ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಸ್ವಲ್ಪ ಡಿಫ್ರೆಂಟಾಗಿ ಹಾಕೋಬೇಕು ನಾವು ಅಂತಂತಂದರೆ ನೋಡಿ, ಇದರಲ್ಲಿ ಇದೇ ಥರ ವರ್ಕ್ ಇದೆ, ಇದೇ ಕಲರಲ್ಲಿ ವರ್ಕ್ ಆಗಿದೆ, ವೈನ್ ಕಲರಲ್ಲೇ ವರ್ಕ್ ಆಗಿದೆ. ಸ್ವಲ್ಪ ಸ್ಮಾಲ್ ಬುಟ್ಟ ಬುಟ್ಟ ಇದೆ. ಈ ಬುಟ್ಟ ಏನಿದೆ ಇದು ಇದು ಬ್ಲೌಸಲ್ಲೇ ಇತ್ತು ಆಲ್ರೆಡಿ, ಆ್ಯಕ್ಚುಲಿ ಮೆಟೀರಿಯಲಲ್ಲೇ ಇತ್ತು, ಸಿಲ್ಕ್ ಮೆಟೀರಿಯಲ್ ಇದು. ಈ ಬುಟ್ಟ ಮೆಟೀರಿಯಲಲ್ಲೇ ಇತ್ತು, ಇದು ಎಕ್ಸ್ಟ್ರಾ ವರ್ಕ್ ಮಾಡಿರೋದು. ಇದು ನೋಡಿ ಕಾಣಿಸ್ತಾ ಇದೆಯಾ ಅಂತ ಅನಿಸುತ್ತೆ, ಈ ಥರ ವರ್ಕ್ ಇದೆ. ಇದು ಬೋಟ್ ನೆಕ್ ಬ್ಲೌಸು ಮತ್ತು ಬ್ಯಾಕ್ ಸೈಡ್ ಈ ಥರ ಇದೆ. ಇದಕ್ಕೆ ಇದಕ್ಕೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದು ಹಾಕೊಂಡಾಗ ಗೊತ್ತಾಗುತ್ತೆ ತುಂಬ ಡಿಫ್ರೆಂಟ್ ಕಾಂಬಿನೇಷನ್ ಅಂತ ಇದು. ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದಕ್ಕೆ. ಸ್ವಲ್ಪ ಸಿಂಪಲ್ ಲುಕ್ ಬೇಕಂದರೆ ನಾವು ವರ್ಕ್ ಬೇಕಾಗಲ್ಲ, ಸ್ವಲ್ಪ ಗ್ರ್ಯಾಂಡ್ ಲುಕ್ ಬೇಕಂದರೆ ವರ್ಕ್ ಮಾಡಿಸ್ಬೋದು. ಈ ಥರ ತುಂಬ ಥರ ನಾವು ಬ್ಲೌಸ್ಗಳನ್ನ ಪೇರ್ ಮಾಡ್ಬೋದು ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ. ಹೀಗೆ ಒಂದು ಚಿಕ್ಕ ಚಿಕ್ಕ ಟಿಪ್ಸ್ಗಳ ಜೊತೆ, ಹೊಸ ಹೊಸ ವಿಚಾರಗಳ ಜೊತೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much for watching.